ಫುಡ್ಡಿನ ವಿಚಾರದಲ್ಲಿ ಸ್ವೀಟು, ಸಾಲ್ಟ್, ಮೈದಾ ಇದು ಮೂರು ನೀವು ಕಡಿಮೆ ಮಾಡಿದರೆ ಒಳ್ಳೆ. ನಂಬಿಕೆ ಕೊರತೆ, ಧೈರ್ಯದ ಕೊರತೆ, ಎಲ್ಲ ಆ ಥರದ ಕೊರತೆಗಳಿಂದಾಗಿ ಸಿಸೇರಿಯನ್ ಸಂಖ್ಯೆ ಜಾಸ್ತಿ ಆಗಿದೆ. ಮತ್ತು ದುಡ್ಡಿಗೋಸ್ಕರ ಡಾಕ್ಟ್ರು ಸಿಸೇರಿಯನ್ ಮಾಡ್ತಾರಂತೆ ನಾನು ಡಾಕ್ಟ್ರಾಗಿ ನಾನು ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ವೈದ್ಯನನ್ನು ದೇವರು ಅಂತೇಳಿ ಕರೆಯುವಂಥ ಕಾಲ ಖಂಡಿತ ಈಗ ಉಳಿದಿಲ್ಲ. ಅವರ ಚಾಕಚಕ್ಯತೆಯಿಂದ ಪೇಷಂಟನ್ನು ಉಳಿಸಿದ್ದಾರೆ ಅಂತೇಳಿ ಖಂಡಿತವಾಗಿ ಈಗ ಯಾರೂ ತಿಳಿದಿಲ್ಲ. ಅದು ಎಷ್ಟೇ ದೊಡ್ಡ ಆಪ್ರೇಷನ್ ಆಗಲಿ, ದುಡ್ಡು ಖರ್ಚು ಮಾಡಿದ್ದೇವೆ, ಆಪ್ರೇಷನ್ ಮಾಡಿದ್ದಾರೆ, ಉಳೀತು ಅಂತ. ಅಂತೂ ಮೆಷಿನ್ಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಉಂಟು ಹೊರತು ಡಾಕ್ಟ್ರುಗಳಿಗೆ ಆ ಪ್ರಾಮುಖ್ಯತೆ ಉಂಟು. ಅದು ನಾವು ಬಿಲ್ ಕೊಟ್ಟಾಗಂತೂ ನಾವು ಟೋಟಲಿ ವಿಲನ್ ಆಗಿಬಿಡ್ತೇವೆ. ಆಮೇಲೆ ನಮ್ಮ ಮೇಲಿನ ಪ್ರೀತಿ ಅದು ಉಳಿಯೋದೇ ಇಲ್ಲ. ಜಯಂತಣ್ಣನಿಗಾಗಿ ನಾನು ಚಿತ್ರ ಮಾಡಬೇಕಂತೇಳಿ ಏನು ಬರ್ದದ್ದಲ್ಲ, ಆದರೆ ಮಾಡಿದ ನಂತರ ಎಷ್ಟೋ ಜನ ಇದು ಪಿಕ್ಚರ್ ಮಾಡಲಿಕ್ಕೆ ಪರ್ಫೆಕ್ಟ್ ಒಂದು ಬುಕ್ ಅಂತೇಳಿ ಹೇಳ್ತಾ ಇದ್ರು.
ನಿಮ್ಮ ನೆನಪಿನಾಳದಿಂದ ಪುಸ್ತಕ ಬಿಡುಗಡೆ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿ ಅವರು ಕೂಡ ಅದನ್ನು ಕೋಟ್ ಮಾಡ್ತಾ ಇದ್ರು.
ಅದು ಆ್ಯಕ್ಚುಲಿ ರಿಷಬ್ ನನಗೆ ಕಸಿನ್ ಆಗಬೇಕು. ಅಷ್ಟು ದೊಡ್ಡ ಸ್ಟಾರ್ ಆದರೂ ಇವತ್ತಿಗೂ ಅಷ್ಟು ಸಿಂಪಲ್ಲಾಗಿ ನಮ್ಮೊಟ್ಟಿಗೆ ಬೆರೆಯುವಂಥ ಒಬ್ಬ ಮನುಷ್ಯ. ಅವರ ಮರುದಿವಸ ನನ್ನ ಪೇಷಂಟ್ ಆಗಿದ್ದರು ಪ್ರಗತಿ ಅಂತೇಳಿ. ನನಗೆ ದೇವರು ಕೊಟ್ಟ ತಂಗಿ ಅಂತೇಳಿ ಹೇಳ್ಬೋದು. ಅವರು ಎರಡನೇ ಮಗುವಿನ ಎಕ್ಸ್ಪೆಕ್ಟೇಷನ್ ಇದ್ದಾಗ ಇಲ್ಲಿ ಕಾಂತಾರ ಶೂಟಿಂಗ್ ಆಗ್ತಾಯಿತ್ತು. ಆವಾಗ ನನ್ನ ಹತ್ರನೇ ಪರೀಕ್ಷೆ ಬರ್ತಿದ್ರು.
ಗಿರಿಜಾ ಸರ್ಜಿಕಲ್ಸ್ ಪ್ರಸ್ತುತಿಯಲ್ಲಿ Kundapra.com ಮಾತುಕತೆ ಸಾಧಕರ ಜೊತೆ, brought to you by Samashti Media Ventures Private Limited. ನನಗೆ ಇನ್ನೊಂದು ಮಾತು ನೆನಪಾಗತ್ತೆ, ವೈದ್ಯೋ ನಾರಾಯಣ ಹರಿ ಅಂತೇಳಿ. ಈಗ ತಾವು ಈಗಾಗಲೇ ಹೇಳಿದ್ರಿ ವೃತ್ತಿ ಬದುಕಿನ ಒತ್ತಡಗಳು ಹೇಗಿದೆ, ಇವತ್ತಿನ ಪರಿಸ್ಥಿತಿಗಳೇನಿದೆ ಅಂತೇಳಿ. ಈ ವೈದ್ಯೋ ನಾರಾಯಣ ಹರಿ ಅನ್ನುವ ಕಾನ್ಸೆಪ್ಟ್ ಈಗ ನೀವು ಈ ಒಂದು 45 ವರ್ಷ ಸೇವೆಯಲ್ಲಿ ಹೇಗೆ ಬದಲಾಗಿದೆ ಅಂತೇಳಿ ನಿಮ್ಗೆ ಅನಿಸುತ್ತೆ ಸರ್?
ಖಂಡಿತ, ಯಾಕಂದರೆ ಈಗ ನಮ್ಮದು ವ್ಯಾಪಾರೀಕರಣ ಆಗಿದೆ. ಅದಾದ ನಂತರ ಅದು ವೈದ್ಯನನ್ನು ದೇವರು ಅಂತೇಳಿ ಕರೆಯುವಂಥ ಕಾಲ ಖಂಡಿತ ಈಗ ಉಳಿದಿಲ್ಲ. ಒಂದು ವೇಳೆ ಅವ್ರು ಬದುಕಿ ಉಳಿದ್ರು, ನಾವು ದುಡ್ಡು ಖರ್ಚು ಮಾಡಲಿಲ್ಲ, ಬದುಕಿಸಿದ್ದಾರೆ ಅಂತೇಳಿ ಹೇಳ್ತಿದ್ರು. ಅವರ ಚಾಕಚಕ್ಯತೆಯಿಂದ ಪೇಷಂಟನ್ನು ಉಳಿಸಿದ್ದಾರೆ ಅಂತೇಳಿ ಖಂಡಿತವಾಗಿ ಈಗ ಯಾರೂ ತಿಳಿದಿಲ್ಲ. ಅದು ಎಷ್ಟೇ ದೊಡ್ಡ ಆಪ್ರೇಷನ್ ಆಗಲಿ, ದುಡ್ಡು ಖರ್ಚು ಮಾಡಿದೇವೆ, ಆಪ್ರೇಷನ್ ಮಾಡಿದ್ದಾರೆ, ಉಳೀತು ಅಂತ. ಈಗ ಸ್ಕ್ಯಾನಿಂಗ್ ಮಾಡಿ ಡಯಾಗ್ನೋಸ್ ಆದರೆ ನಮ್ಮ ಡಯಾಗ್ನೋಸಿಸ್ಗೆ ಒಂದು ಬೆಲೆನೇ ಇಲ್ಲ.
ಓಕೆ.
ಸ್ಕ್ಯಾನಿಂಗ್ ಮಾಡಿದರು ಡಯಾಗ್ನೋಸ್ ಆಯಿತು, ಅದರಲ್ಲಿ ಡಾಕ್ಟ್ರದ್ದು ಹೆಚ್ಚುಗಾರಿಕೆ ಏನುಂಟು ಅಂತೇಳಿ. ಅಂತೂ ಮೆಷಿನ್ಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಉಂಟು ಹೊರತು ಡಾಕ್ಟ್ರುಗಳಿಗೆ ಆ ಪ್ರಾಮುಖ್ಯತೆ ಉಂಟು.
ಪ್ರಾಮುಖ್ಯತೆ
ಅದು ನಾವು ಬಿಲ್ ಕೊಟ್ಟಾಗಂತೂ ನಾವು ಟೋಟಲಿ ವಿಲನ್ ಆಗಿಬಿಡ್ತೇವೆ. ಆಮೇಲೆ ನಮ್ಮ ಮೇಲಿನ ಪ್ರೀತಿ ಅದು ಉಳಿಯೋದೇ ಇಲ್ಲ. ಈಗ ಕಡಿಮೆ ಖರ್ಚಿನಲ್ಲಿ ನಮಗೆ ಯಾವ ಪೇಷಂಟನ್ನು ಅಡ್ಮಿಟ್ ಮಾಡಿ ಮನೆಗೆ ಕಳಿಸ್ಲಿಕ್ಕೆ ಆಗೋದಿಲ್ಲ.
ಅಲ್ಲ.
ಎಲ್ಲ ಪೇಷಂಟ್ನವರಿಗೆ ಎಲ್ಲ ಸವಲತ್ತು ಬೇಕು, ಸ್ಕ್ಯಾನಿಂಗ್ ಬೇಕು, ವೆಂಟಿಲೇಟರ್ ಬೇಕು, ಎಲ್ಲ ಮಾಡರ್ನ್ ಇದೆಲ್ಲ ಯಾವುದುಂಟು ಅದೆಲ್ಲ ಬೇಕು. ಅದಕ್ಕೆ ಸರಿಯಾದ ಬಿಲ್ಲನ್ನು ಕಟ್ಟುವಾಗ ಅವರಿಗೆ ನಾವು ವಿಲನ್ಗಳಾಗಿ ತೋರ್ತೇವೆ. ಇದು ಬಹಳ ಬೇಸರದ ವಿಷಯ.
Yes sir. Sir, ತಾವು ಪ್ರಸೂತಿ ತಜ್ಞರಾಗಿದ್ದವರು.
ಈಗ ನಾವು ಆಲ್ಮೋಸ್ಟ್ ಕೇಳ್ತೇವೆ ಎಲ್ಲ ಸಿಸರಿನ್ ಡೆಲಿವರೀಸ್ಗಳು ಜಾಸ್ತಿ ಆಗ್ತದ ಅಂತ ಹೇಳಿ. ಏನು ಕಾರಣ ಸರ್ ಅದಕ್ಕೆ ಸಿಸರಿಯನ್ ಪ್ರಮಾಣ ಜಾಸ್ತಿ ಆಗಲಿಕ್ಕೆ?
ಈಗ ಕೆಲವು ಸಿಂಪಲ್ ಕಾರಣಗಳನ್ನು ಹೇಳೋದಾದರೆ, ಮೊದಲಿನ ಮಕ್ಕಳೆಲ್ಲ ಭಾಳ ಚಿಕ್ಕ ಚಿಕ್ಕ ಸೈಜಲ್ಲಿ ಇರ್ತಿದ್ರು, ಡೆಲಿವರಿ ಸುಲಭದಲ್ಲಿ ಆಗ್ತಿತ್ತು.
ಹ್ಮ್.
ಈಗದ ಮಕ್ಕಳು ತುಂಬ ಸೈಜ್ ಜಾಸ್ತಿ, 3 kgಗಿಂತ ಕಡಿಮೆ ಇರುವ ಮಕ್ಕಳು ಸಿಕ್ಕುವುದೇ ಭಾಳ ಕಷ್ಟ.
ಓಕೆ.
ಮೊದಲೆಲ್ಲ 1.5 kg 2 kg ಮಕ್ಕಳು ಚಿಕ್ಕದಿದ್ದೇ ಸಮಸ್ಯೆ ಜಾಸ್ತಿ ಆಗಿರ್ತಿತ್ತು.
ಹ್ಮ್.
ಮತ್ತು ನೀವು ಹೇಳಿದ ಹಾಗೆ ಮಾಡರ್ನೈಸೇಷನ್ ಅಂತೇಳಿ ಹೇಳಿದರೆ, ಈಗದ ಇದಕ್ಕೆ ಒಂದು ಅವರ ನಂಬಿಕೆಯ ಕೊರತೆ, ನಾರ್ಮಲ್ ಆಗ್ತದೆ ಇಲ್ವೋ ಆಗ್ತದೆ ಇಲ್ವೋ ಅಂತೇಳಿ ಇಡೀ ದಿವಸ ಕೇಳ್ತಾ ಇರ್ತಾರೆ.
ಹ್ಮ್.
ಆವಾಗ ಡಾಕ್ಟ್ರಿಗೂ ಟೆನ್ಷನ್ ಶುರು ಆಗ್ತದೆ.
ಓಕೆ.
ಇನ್ನು ಸ್ವಲ್ಪ ನಾನು ಇನ್ನೂ ಪ್ರಯತ್ನ ಮಾಡಿ ಸಿಸೇರಿಯನ್ ಮಾಡಬೇಕಂತೇಳಿ ಹೇಳಿದರೆ ಇವರು ಏನು ತಪ್ಪು ತಿಳ್ಕೊಳ್ತಾರ ಅಂತೇಳಿ ಆ ಥರದ ಒಂದು ಸಿಚುವೇಶನ್ ಉಂಟು.
ಓಕೆ.
ಮತ್ತು ಅನುಭವದ ಕೊರತೆ.
ಹ್ಮ್.
ಮೊದಲಿನ ತಾಯಂದಿರು ತುಂಬ ಅನುಭವ ಇರ್ತಿತ್ತು, 7-8 ಹಡ್ದವರಾಗ್ತಿದ್ರು, ಅವರ ಮಕ್ಕಳಿಗೂ ಅವರು ನಾರ್ಮಲ್ ಆಗಲಿಕ್ಕೆ ತುಂಬ ಸಪೋರ್ಟ್ ಮಾಡ್ತಿದ್ರು. ಈಗಿನ ತಾಯಂದಿರು ಹೆಚ್ಚಿನವರು ಮೊದಲು ಸಿಸೇರಿಯನ್ ಆದವರು, ಅವರಿಗೆ ಯಾವುದು ತನ್ನ ಮಗಳಿಗೂ ನಾರ್ಮಲ್ ಆಗ್ತದೆ ಅನ್ನುವ ಭರವಸೆನೇ ಇಲ್ಲ ಅವರಿಗೆ.
ಹೌದು.
ಮೊದಲೇ ಹೇಳಿಬಿಡ್ತಾರೆ, ಅವರು ನೋವು ತಿನ್ನುವ ಜಾತಿ ಅಲ್ಲ ಅವಳು, ಸಿಸೇರಿಯನ್ ಮಾಡಿಬಿಡಿ ನೀವು ಅಂತೇಳಿ.
ಅಲ್ಲ,
ಆ ಥರದ ಒಂದು ಸಿಚುವೇಶನ್ ಉಂಟು. ಆದ್ದರಿಂದ ಈಗ ನಂಬಿಕೆ ಕೊರತೆ, ಧೈರ್ಯದ ಕೊರತೆ, ಎಲ್ಲ ಆ ಥರದ ಕೊರತೆಗಳಿಂದಾಗಿ ಸಿಸೇರಿಯನ್ ಸಂಖ್ಯೆ ಜಾಸ್ತಿ ಆಗಿದೆ. ಮತ್ತು ದುಡ್ಡಿಗೋಸ್ಕರ ಡಾಕ್ಟ್ರು ಸಿಸೇರಿಯನ್ ಮಾಡ್ತಾರಂತೆ ನಾನು ಡಾಕ್ಟ್ರಾಗಿ ನಾನು ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ.
ನಿತ್ಯ ಈ ಥರದೊಂದು ಕೇಸನ್ನು ನೀವು ಹ್ಯಾಂಡಲ್ ಮಾಡ್ತಾ ಇರ್ತೀರಿ, ಕನ್ವಿನ್ಸ್ ಮಾಡಲಿಕ್ಕೆ ಆಗ್ತಾ ಇದೆಯಾ?
ಕನ್ವಿನ್ಸ್ ಮಾಡಲಿಕ್ಕೆ ಈಗೀಗ ಸ್ವಲ್ಪ ಸುಲಭ ಆಗ್ತಾ ಇದೆ.
ಹ್ಮ್.
ಯಾಕಂತೇಳಿ ಹೇಳಿದರೆ ಜನರಿಗೂ ಈಗ ನಾರ್ಮಲ್ ಆಗದಿದ್ರು ಸಿಸೇರಿಯನ್ ಆದರೂ ಪರವಾಗಿಲ್ಲ ಅನ್ನುವಂಥ ಒಂದು ಸಿಚುವೇಶನ್ ಬಂದಿದೆ.
ಓಕೆ.
ಮತ್ತು ಈಗ ಖರ್ಚಿನ ಬಗ್ಗೆ ಹೇಳೋದಾದರೆ ತುಂಬ ಈಗ ಇನ್ಶೂರೆನ್ಸ್ ಸ್ಕೀಮ್ಗಳಿರೋದ್ರಿಂದ ಅವರು ಸಿಸೇರಿಯನ್ ಆದ ಕೂಡಲೇ ಜಾಸ್ತಿ ತಮಗೆ ಖರ್ಚಾಗ್ತದೆ ಅನ್ನುವಂಥ ಹೆದರಿಕೆ ಹೋಗಿದೆ ಈಗ.
ಹ್ಮ್. ಓಕೆ.
ಮತ್ತು ನಿಜ ಸತ್ಯಕ್ಕೂ ಸಿಸೇರಿಯನ್ ಡೆಲಿವರಿಗಳಿಗೂ ನಾರ್ಮಲ್ ಡೆಲಿವರಿಗೂ ನೀವು ಆಸ್ಪತ್ರೆ ಬಿಲ್ಲನ್ನು ಕಂಪೇರ್ ಮಾಡಿದರೆ ಏನು ಸಿಸೇರಿಯನ್ ಡೆಲಿವರಿಗೆ ಒಂದು ಸ್ವಲ್ಪ ನಾರ್ಮಲ್ಗಿಂತ ಜಾಸ್ತಿ ಇದ್ದಿರ್ಬೇಕು.
ಓಕೆ.
ಅದರಿಂದ ದುಡ್ಡಿಗೋಸ್ಕರ ಡಾಕ್ಟ್ರು ಸಿಸೇರಿಯನ್ ಮಾಡ್ತಾರೆ ಅನ್ನುವಂಥ ಫೀಲಿಂಗ್ ಸ್ವಲ್ಪ ಕಡಿಮೆ ಆಗಿದೆ.
ಹಾಂ.
ಆದರೂ ಸಹ ನಮಗೆ ಆದಷ್ಟು ನಾರ್ಮಲ್ ಮಾಡುವ ಅನ್ನುವಂಥ ಒಂದು ಫೀಲಿಂಗ್ ಡಾಕ್ಟ್ರುಗಳಿಗೆ ಇರ್ತದೆ.
ಓಕೆ. ಮಹಿಳೆಯರಲ್ಲಿ ಡೇಟ್ಸ್ ಸಮಯದಲ್ಲಿ ಇರ್ಬೋದು, ಈ ಥರದ ಸಂದರ್ಭದಲ್ಲಿ ಅಂದರೆ ಅವ್ರು ಯಾವ ಪ್ರಿಕಾಷನ್ಗಳನ್ನು ತಗೊಳ್ಬೋದು ಅನ್ನುವಂಥದ್ದು?
ಪ್ರಿಕಾಷನ್ ತಗೊಳ್ಳೋದಕ್ಕಿಂತ ಅವರಿಗೆ ಸ್ವಲ್ಪ ಅವರ ಮೂಢನಂಬಿಕೆಗಳನ್ನು ಅವರು ಬಿಡಬೇಕು.
ಹ್ಮ್.
ಮುಟ್ಟಂತ ಹೇಳಿದರೆ ಅದೇನೋ ದೊಡ್ಡ ಶಾಪ ಅನ್ನುವಂಥ ರೀತಿದು ಆ್ಯಟಿಟ್ಯೂಡ್ ಎಷ್ಟೋ ಜನ ಹೆಂಗಸರಲ್ಲಿ ಉಂಟು.
ಹೌದು.
ಅದೇನು it's normal ಸಹಜವಾದ ಒಂದು ದೇಹದ ಕ್ರಿಯೆ ಅಂತೇಳಿ ದೇವರು ತಮಗೆ ಕೊಟ್ಟಂಥ ಇದು. ಈಗ ಗಂಡಸರು ಶೇವ್ ಮಾಡೋದಕ್ಕೂ ಅದೇನೋ ನನಗೆ ದಿವಸ ಗಡ್ಡ ಬರ್ತಾ ಉಂಟು ತೆಗಿಬೇಕಲ್ಲ ಅಂತೇಳಿ ದೇವ್ರಿಗೆ ಶಾಪ ಹಾಕಿದರೆ ಹೇಗೆ, ಆ ಥರದ ಒಂದು ಸಿಚುವೇಶನ್.
ಎಸ್.
ಮತ್ತು ಈ ಮುಟ್ಟಿನ ಟೈಮಲ್ಲಿ ನೋವು ಬರೋದು ಸಹ ಇಂಥ ಅಪನಂಬಿಕೆ ಇಟ್ಕೊಂಡವರಿಗೆ ಅದು ಜಾಸ್ತಿ.
ಹ್ಮ್. ಹೌದು.
ಮತ್ತು ಈ ಪೋಸ್ಟ್ಪೋನ್ಮೆಂಟಿಗೆ ಈಗ ಏನೋ ಮದುವೆ ಬಂತು, ಕಾರ್ಯ ಬಂತು, ನನಗೆ ಮುಟ್ಟಾಗಲೇಬಾರ್ದು, ಮುಂದೆ ಹೋಗಲಿಕ್ಕೆ ಮಾತ್ರೆ ಕೊಡಿ ಅಂತ ಹೇಳ್ತಾರೆ. ನನಗೆ ನಿಜಕ್ಕೂ ತುಂಬ ಬೇಸರ ಆಗ್ತದೆ. ಯಾಕಂದರೆ ದೇವರು ಇವರಿಗೆ ಮುಟ್ಟಾದವರು ಆ ಟೆಂಪಲಿಗೆ ಬಂದರೆ ಖಂಡಿತ ದೇವರೇನು ಅಬ್ಜೆಕ್ಷನ್ ಮಾಡೋದಿಲ್ಲ. ಅವನೇ ಕೊಟ್ಟಂಥ ಒಂದು ಕ್ರಿಯೆ ಅದು ದೇಹದಲ್ಲಿ. ಅದನ್ನು ದೇವರು ಯಾಕೆ ತಪ್ಪಂತೇಳಿ ತಿಳಿತಾನೆ, ಅಥವಾ ಅದು ಹೇಸಿಗೆ ಅಂತೇಳಿ ಯಾಕೆ ತಿಳ್ಕೊಳ್ಬೇಕು? ಅಲ್ಲ, ನಾವು ಕೊಡೋದು ಕೊಡ್ತೇವೆ, ಯಾಕಂದರೆ ಅವರ ನಂಬಿಕೆಗೆ ಸರಿಯಾಗಿ ನಾವು ಕೊಡೋದು ಕೊಡ್ತೇವೆ. ಆದರೆ ಅದು ತಪ್ಪಂತೇಳಿ ನನ್ನ ಭಾವನೆ. ಸತ್ಯ ಹೇಳೋದಾದರೆ ಒಂದು ಪೇಷಂಟ್ ನನಗೆ ತುಂಬ ಈ ಪೂಜೆ ಗೀಜೆಗಳಿಗೆಲ್ಲ ಅಟೆಂಡ್ ಆಗ್ಲಿಕ್ಕೆ ಇರ್ತದೆ, ಇಡೀ ದಿವಸ ಈ ಮಾತ್ರೆ ತಕ್ಕೊಂಡು ತಕ್ಕೊಂಡು ಸಾಕಾಯ್ತು, ನನ್ನ ಗರ್ಭಕೋಶ ತೆಗೆದು ಬಿಡಿ ಅಂತೇಳಿ ನನ್ನ ಹತ್ರ ರಿಕ್ವೆಸ್ಟ್ ಮಾಡಿದ ಒಂದು ಪೇಷಂಟ್ ಇದ್ದಾರೆ. ನಾನು ಇದೆಲ್ಲ ತಪ್ಪಮ್ಮ, ಹೀಗೆ ಮಾಡ್ಲಿಕ್ಕೆ ಹೋಗಬೇಡಿ, ಆಪ್ರೇಷನ್ ಅಂತೇಳಿದ್ರೆ ಅದು ಸಣ್ಣ ವಿಚಾರ ಅಲ್ಲ. ಒಂದೇ ಈ ಮುಟ್ಟೆಲ್ಲ ಆಗ್ತಾಯಿದ್ರು ನೀವು ಟೆಂಪಲಿಗೆ ಹೋಗಿ, ಅಲ್ದಿದ್ದರೆ ನಾನು ಮಾತ್ರೆ ಕೊಡೋದನ್ನು ನೀವು ತಗೊಳ್ಳಬೇಕಾದ್ರೆ ತಗೊಳ್ಳಿ, ಮತ್ತು ಗರ್ಭಕೋಶ ತೆಗೆಯುವಷ್ಟು ದೊಡ್ಡ ಮಟ್ಟದ ಒಂದು ಟ್ರೀಟ್ಮೆಂಟಿಗೆಲ್ಲ ಹೋಗಬೇಡಿ ಅಂತೇಳಿ ನಾನು ಅಡ್ವೈಸ್ ಮಾಡಬೇಕು.
ಹೆಲ್ತ್ ವಿಚಾರ ಕಾನ್ಷಿಯಸ್ ಆಗಿದ್ದಾರಾ ಅಂತ ಹೇಳಿ.
ಹೆಲ್ತ್ ವಿಚಾರದಲ್ಲಿ ಖಂಡಿತ ಕಾನ್ಷಿಯಸ್ ಆಗಿದ್ದಾರೆ.
ಹ್ಮ್ ಹ್ಮ್
ಆದರೆ ಈ ಬೇಡದಿದ್ದದನ್ನೆಲ್ಲ ಇಂಟರ್ನೆಟ್ಟಲ್ಲಿ ಅದರಲ್ಲಿ ಇದರಲ್ಲೆಲ್ಲ ಓದಿ ತುಂಬ ತಪ್ಪು ಅಭಿಪ್ರಾಯಗಳು, ಹೆದರಿಕೆಗಳು ಇದೆಲ್ಲ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಡಾಕ್ಟರ್ಗೆ ಸಲಹೆ ಕೊಡೋದು ಜಾಸ್ತಿ ಉಂಟಲ್ಲ.
ಸಲಹೆ ಕೊಡೋದು ಮಾಡಿ ಮಾಡಿ ಮಾಡ್ತಾರೆ. ನಾವು ಬರೆದ ಪ್ರತಿ ಮೆಡಿಸಿನಿದ್ದು ಸೈಡ್ ಎಫೆಕ್ಟ್ ಏನಂತೇಳಿ ಹೋಗಿ ನೋಡಿ ಮತ್ತೆ ಫೋನ್ ಮಾಡ್ತಾರೆ, ಇದರಲ್ಲಿ ಹಾಗಾಗ್ತದಂತಲ್ಲ ಹೀಗಾಗ್ತಲ್ಲ ಅಂತೇಳಿ. ಅದು ಹಾಗೆ ಮಾಡಿದರೆ ನಮ್ಗೆ ಯಾವ ಟ್ರೀಟ್ಮೆಂಟ್ ಕೊಡಲಿಕ್ಕೂ ಸಾಧ್ಯ ಇಲ್ಲ.
ಓಕೆ. ಇವಾಗಿನ ಫ್ಯಾಮಿಲಿಗಳಲ್ಲೆಲ್ಲ ಗಂಡ ಹೆಂಡತಿ ಇಬ್ಬರೇ ಮನೆ ಊರಿನಲ್ಲಿರುವಂಥದ್ದು, ಮಕ್ಕಳ ಹೊರಗಡೆ ಇರುವಂಥದ್ದು ಸಾಮಾನ್ಯವಾಗಿ ನಾವು ನೋಡ್ತೇವೆ. ಇಂಥ ಸಂದರ್ಭಗಳಲ್ಲಿ ಹಿರಿಯರು ಒಂದಿಷ್ಟು ಆರೋಗ್ಯ ಸಲಹೆಗಳನ್ನು ಪಾಲಿಸ್ಬೇಕಂತ ಹೇಳಿದ್ರೆ ಯಾವುದನ್ನು?
ಅದರಲ್ಲಿ ಉಳಿದ ವಿಚಾರಗಳನ್ನು ಹೇಗಿದ್ದರೂ ಅವರು ಬೇಕಾದಷ್ಟು ತಿಳ್ಕೊಂಡಿರ್ತಾರೆ.
ಹ್ಮ್
ಒಂದು ಎರಡು ವಿಚಾರದ ಬಗ್ಗೆ ನಾನು ಸ್ಟ್ರೆಸ್ ಮಾಡಿ ಹೇಳೋದಾದರೆ, ಈ ಪ್ರಾಯದವರು ಬೀಳುವುದು ಜಾಸ್ತಿ, ಅವರ ಕಾಲುಗಳಲ್ಲಿ ಗಂಟುಗಳಲ್ಲಿ ಸ್ಟ್ರೆಂತ್ ಕಡಿಮೆ ಆಗಿ ಅವರು ಬೀಳುವುದು ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್ ಓಕೆ
ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಅವರು ಸ್ವಲ್ಪ ಮುಂಜಾಗ್ರತೆ ವಹಿಸ್ಕೊಳ್ಬೇಕಾಗ್ತದೆ. ಮೆಟ್ಲು ಇಳಿಯುವಾಗ ಎಸ್ಪೆಷಲಿ ಕೆಳಗೆ ನೋಡ್ತಾ ಇಳಿಬೇಕು.
ಓಕೆ.
ಒಂದು ರೈಲಿಂಗ್ ಅಂತೇಳಿ ಹತ್ತಿರದಲ್ಲಿ ಇದ್ದರೆ ಅದನ್ನು ಹಿಡ್ಕೊಂಡೇ ಹೋಗಬೇಕು. ಈವನ್ ಅದ್ರ ಲೆವೆಲ್ ಗ್ರೌಂಡಲ್ಲಿ ನಡುವಾಗಲೂ ಅವರ ಸ್ಟೆಪ್ಸಿನ ಅವರ ಪಾದದ ಕಡೆ ಅವರ ಗಮನ ಇರಬೇಕು. ಆವಾಗ ಅವರು ಬೀಳೋದು ಕಡಿಮೆ ಆಗ್ತದೆ. ರಾತ್ರಿ ಎಲ್ಲ ಎದ್ದಾಗ ಮೂತ್ರಕ್ಕೆ ಏಳಬೇಕಾಗ್ತದೆ.
ಹ್ಮ್ ಹ್ಮ್
ಮೂತ್ರ ರಾತ್ರಿ ಕಡಿಮೆ ಆಗಬೇಕಾದ್ರೆ ಸಾಯಂಕಾಲ 5 ಗಂಟೆ ನಂತರ ನೀರು ಕುಡಿಬಾರ್ದು.
ಓಕೆ.
ದಿವಸಕ್ಕೆ ಎಷ್ಟು ನೀರು ಕುಡಿಬೇಕು, ಸಾಯಂಕಾಲ 5 ಗಂಟೆ ಒಳಗೆ ಆ ಕೋಟ ಮುಗಿಸ್ಕೊಳ್ಬೇಕು. 2 ಲೀಟ್ರ್ ಕುಡಿಬೇಕಾ, ಸಾಯಂಕಾಲ 5 ಗಂಟೆ ಒಳಗೆ ಅದು ಮುಗಿಸ್ಕೊಳ್ಬೇಕು. ಅದು ನಂತರ ಕುಡಿದ್ರೆ ರಾತ್ರಿ ಏಳುವಂಥ ಇದು ಜಾಸ್ತಿ ಇರ್ತದೆ. ರಾತ್ರಿ ಎದ್ದ ನಂತರ ಪಾದ ಕೆಳಗೆ ಇಟ್ಟು ಒಂದೆರಡು ನಿಮಿಷ ನೆಲಕ್ಕೆ ಟಚ್ ಮಾಡಿ ವೆಯ್ಟ್ ಮಾಡಬೇಕು.
ಓಕೆ.
ನಿಂತ್ಕೊಂಡು ಪುನಃ 2 ನಿಮಿಷ ವೆಯ್ಟ್ ಮಾಡಬೇಕು. ಇಲ್ಲಾಂದರೆ ಅವರದ್ದು ಬ್ಯಾಲೆನ್ಸ್ ತಪ್ಪಿ ಅವರು ಬೀಳುವಂಥ ಚಾನ್ಸ್ ಇರ್ತದೆ.
ಹ್ಮ್
ಮತ್ತು ಬಾತ್ರೂಮ್ನಲ್ಲಿ ಯಾವಾಗಲೂ ಒಂದು ಲೈಟ್ ಇರೋದು ಒಳ್ಳೆಯದು, ಯಾಕಂದರೆ ಸೀದಾ ಅಲ್ಲಿಗೆ ಹೋಗಲಿಕ್ಕೆ ಅವರಿಗೆ ಸುಲಭ ಆಗ್ತದೆ.
ಓಕೆ.
ರಾತ್ರಿ ಒಂದು ಲೈಟ್ ಬಾತ್ರೂಮಲ್ಲಿ ಒಂದು ಚೂರು ತೋರುವ ಹಾಗೆ ಆನ್ ಮಾಡಿಟ್ಟರೆ ಏನೂ ಸಮಸ್ಯೆ ಆಗೋದಿಲ್ಲ.
ಹ್ಮ್
ಇನ್ನೊಂದು ಇಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್.
Okay
ಪ್ರಾಯ ಆದ ನಂತರ electrolyte imbalance is common. Common ಅಂತೇಳಿ ಹೇಳಿದರೆ ಈ ಎಸ್ಪೆಷಲಿ ಸೋಡಿಯಂ ಮತ್ತು ಪೊಟ್ಯಾಷಿಯಂ ಲೆವೆಲ್. ಸೋಡಿಯಂ ಲೆವೆಲ್ ಕಡಿಮೆ ಆದ ಕೂಡಲೇ ಅವರಿಗೆ ಏನೋ ಕನ್ಫ್ಯೂಷನ್, ತುಂಬ ಸುಸ್ತು, ಫೆಟಿಗ್, ಏನೂ ಮಾಡಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿ ಬರುವುದು. ಸೋಡಿಯಂ ಲೆವೆಲ್ ನೋಡಿದರೆ ಅದು ಕಡಿಮೆ ಇರ್ತದೆ. ಅದು ಮತ್ತೂ ಜಾಸ್ತಿ ಸೀರಿಯಸ್ ಆದರೆ ಈವನ್ ಡೆತ್ can happen.
okay okay
ಆದ್ದರಿಂದ ಅದರ ಬಗ್ಗೆ, ಸೋಡಿಯಂ ಲೆವೆಲ್ ಬಗ್ಗೆ ಎಸ್ಪೆಷಲಿ ಜಾಸ್ತಿ ಜಾಗ್ರತೆಯಲ್ಲಿರಬೇಕು. ಅಂಥದ್ದೇನಾದರೂ ಸೂಚನೆ ತೋರಿದರೆ ಜಸ್ಟ್ ಒಂಚೂರು ಉಪ್ಪಿನಕಾಯಿ ನೆಕ್ಕಿದ್ರೂ ಸಾಕಾಗ್ತದೆ, ಅಥವಾ ಒಂದು ಉಪ್ಪು ಹಾಕಿದ ಮಜ್ಜಿಗೆ ಕುಡಿದ್ರೂ ಸಾಕಾಗ್ತದೆ, ಕೂಡಲೇ ರಿಕವರಿ ಆಗಿ.
okay
ಇದು ನಂದು ಸೆಲ್ಫ್ ಎಕ್ಸ್ಪೀರಿಯನ್ಸ್.
okay
ನನಗೆ 71 ವರ್ಷ ಆಯಿತು. ಎಷ್ಟೋ ಸಲ ಮಧ್ಯಾಹ್ನ ನನಗೆ ಕೈಕಾಲೆಲ್ಲ ಬತ್ತಿ ಬತ್ತಿ ಬಂದು ಸ್ವಲ್ಪ ಕನ್ಫ್ಯೂಷನ್ ಆಗ್ಲಿಕ್ಕೆ ಶುರು ಆಗ್ತದೆ.
ಹಾಂ
ಅದಕ್ಕೆ ಬೆಳಗ್ಗೆ ಈಗ ದಿನ ಹೋಗುವಾಗ ಒಂದು ಗ್ಲಾಸ್ ನಾನು ಮಜ್ಜಿಗೆ ಕುಡ್ದೇ ಹೋಗೋದು ನಾನು.
ಓಕೆ ಸರ್, ಈಗ ಇಂಟರ್ನೆಟ್ ಆಕ್ಸೆಸ್ ಇದೆ, ನಾನು ಏನು ಮಾಹಿತಿ ಬೇಕಾದರೂ ತಿಳ್ಕೊಳ್ಳುವಂಥ ಕಾಲಘಟ್ಟದಲ್ಲಿ ನಾವು ಇದ್ದೇವೆ. ಈಗ ನಾವು ಒಂದು ನಾರ್ಮಲ್ ಹೆಲ್ದಿ ಲೈಫ್ ಲೀಡ್ ಮಾಡಬೇಕಿದ್ರೆ ನಮ್ಮ ಫುಡ್ ವಿಚಾರದಲ್ಲಿ ಇರಲಿ, ನಮ್ಮ ಡಿಸಿಪ್ಲಿನ್ ವಿಚಾರದಲ್ಲಿ ಇರಲಿ, ಹೇಗಿದ್ದರೆ ಚೆನ್ನಾಗಿರುತ್ತೆ ಅಂತೇಳಿ.
ನಿಮ್ಮ ಫುಡ್ಡಿನ ವಿಚಾರದಲ್ಲಿ ಸ್ವೀಟು, ಸಾಲ್ಟ್, ಮೈದಾ ಇದು ಮೂರು ನೀವು ಕಡಿಮೆ ಮಾಡಿದರೆ ಒಳ್ಳೆಯದು.
ಓಕೆ
ಮತ್ತು ಸ್ವಲ್ಪ ಶುಗರ್ ಬರುವಂಥ ಪಾಸಿಬಿಲಿಟೀಸ್ ಇದ್ದರೆ ಆದಷ್ಟು ಕಾರ್ಬೋಹೈಡ್ರೇಟ್ಸ್, ಅಂದರೆ ರಾತ್ರಿ ಒಂದೊತ್ತಾದರೂ ಊಟ ಬಿಟ್ಟು ಚಪಾತಿ ತಿಂದರೆ ಒಳ್ಳೆಯದು. ಮತ್ತು ಸ್ವೀಟ್ಸ್, ಫ್ರೈಡ್ ಐಟಮ್ ಎಲ್ಲ ತಿನ್ನಬಾರ್ದು.
ಓಕೆ
ವೆಯ್ಟ್ ಆದಷ್ಟು ಕಡಿಮೆ ಇಟ್ಕೊಳ್ಳಿಕ್ಕೆ ನೋಡಬೇಕು. ವೆಯ್ಟ್ ಜಾಸ್ತಿ ಆದಷ್ಟು ನಿಮ್ಮ ಪ್ರಾಯ ಆದವರಿಗಂತೂ ಗಂಟುಗಳಿಗೆ ಸಮಸ್ಯೆ ಜಾಸ್ತಿ ಆಗ್ತದೆ.
ಹ್ಞೂ ಹೌದು ಹೌದು
ಎಕ್ಸಸೈಸ್ನಲ್ಲಿ ಹೇಳೋದಾದರೆ ತುಂಬ ವಿಗರಸ್ ಎಕ್ಸಸೈಸ್ ಎಲ್ಲ ಪ್ರಾಯ ಆದವರಂತೂ ಮಾಡಬೇಕಂತಿಲ್ಲ. ಈವನ್ ಯಂಗ್ಸ್ಟರ್ಸ್ ದಿವಸಕ್ಕೆ 1 ಅವರ್ ವಾಕಿಂಗ್ ಮಾಡಲಿಕ್ಕೆ ಸಾಧ್ಯ ಆದರೆ ಖಂಡಿತ ಒಳ್ಳೆಯದು.
ಹ್ಞೂ
1 ಅವರ್ ವಾಕಿಂಗ್ ಮಾಡಿದರೆ ಸಾಧಾರಣ ಒಂದು 6,000 to 7,000 steps cover ಆಗ್ತದೆ.
ಹ್ಞೂ
ದಿವಸಕ್ಕೆ 10,000 ಸ್ಟೆಪ್ಸ್ ತಗೊಂಡ್ರೆ ಒಳ್ಳೇದಂತೇಳಿ ಅದು ಕಾಮನ್ ಬಿಲೀಫ್ ಅದು.
ಓಕೆ
ಆದರೆ ವಾಕಿಂಗ್ ಅನ್ನೋದು ನಿಮ್ಮ ಹಾರ್ಟಿಗೆ ಮಾತ್ರ ಇದಾಗ್ತದೆ ಹೊರತು, ಹೆಲ್ಪ್ ಆಗ್ತದೆ ಹೊರತು, ಅಂದರೆ ರೆಗ್ಯುಲರ್ ನೀವು ಸ್ಪೀಡಲ್ಲಿ ನಡೆಯುವಂಥದ್ದು ನಿಮ್ಮ ಹಾರ್ಟಿಗೆ ಹೆಲ್ಪ್ ಆಗ್ತದೆ.
ಓಕೆ ಓಕೆ
ಉಳಿದದಕ್ಕೆ ಸ್ವಲ್ಪ ಒಂಚೂರು weight lifting, not too much.
Okay
ಮತ್ತು ಬೆಳಿಗ್ಗೆ ಈ ವರ್ಕೌಟ್ಸ್ ಇದು ನೀವು ಯೂಟ್ಯೂಬಲ್ಲಿ ನೋಡಿದರೆ ಬೇಕಾದಷ್ಟು ಬೆಳಗ್ಗೆ ಒಂದು 15 ನಿಮಿಷದ ಎಕ್ಸಸೈಸ್ ಸಿಗ್ತದೆ.
ಹ್ಞೂ ಹ್ಞೂ
ಅಷ್ಟು ಫಾಸ್ಟಾಗಿ ಮಾಡಬೇಕಂತೇಳಿಲ್ಲ. ನಾನು ಸಹ ಈಗ ಬೆಳಗ್ಗೆ ಒಬ್ಬರು ಸೌರಭ್ ಬಾತ್ರ ಅನ್ನೋರದ್ದು ಈ ಎಕ್ಸಸೈಸ್ ಪ್ರೋಗ್ರಾಮ್ ದಿವಸ ಬೆಳಗ್ಗೆ ನಾನು 7:30ರಿಂದ 8:15ವರೆಗೆ ಮಾಡ್ತೇನೆ.
ಓಕೆ
ಅವರು ಹೆಚ್ಚು ಮಾಡಲೇಬೇಡಿ, ನಿಮ್ಮ ಹತ್ರ ಎಷ್ಟು ಸಾಧ್ಯ ಉಂಟು ಅಷ್ಟೇ ಮಾಡಿ, ನಿಮಗೆ ಸಾಧ್ಯ ಇಲ್ಲ ಆದರೂ ಅಲ್ಲೇ ಬಿಟ್ಟುಬಿಡಿ, ಅಷ್ಟಕ್ಕೆ ನಿಲ್ಲಿಸಿ, ನಾನು ಮಾಡೋದಷ್ಟು ಅರ್ಧ ಮಾಡಿ ಅಂತೇಳಿ ಅವರೇ ಅಡ್ವೈಸ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅಂಥ ಒಂದು ಇದು ಬೇಕು ಹೊರತು ಸುಮ್ಮನೆ ಅದನ್ನೊಂದು ಚಾಲೆಂಜ್ ಥರ ನಾನು ಇವತ್ತು ಇಷ್ಟು ಎತ್ತರ ಹತ್ತಲೇಬೇಕು ಅಂಥದ್ದೆಲ್ಲ ಚಾಲೆಂಜ್ ಇಟ್ಕೊಳ್ಬಾರ್ದು. ಅಂಥದ್ದು ಮಾಡಿದರೆ ಖಂಡಿತ ಕಡೆಗೆ ಒಂದಲ್ಲ ಒಂದು ದಿವಸ ಸಮಸ್ಯೆ ಆಗ್ತದೆ.
ಹೌದು
ನಿಮ್ಮ ಹತ್ರ ಹೇಳೋದಾದರೆ ಇವತ್ತಿನ ದಿನಗಳಲ್ಲಿ ಎಷ್ಟೋ ಕೇಸ್ಗಳಲ್ಲಿ ಎಕ್ಸಸೈಸ್ ಮಾಡ್ತಾ ಇರುವಾಗ ಸತ್ತೋದವರ ಸಂಖ್ಯೆ ಎಷ್ಟೋ ಇರ್ತದೆ. ಪುನೀತ್ ರಾಜ್ಕುಮಾರಿಂದ ಹಿಡಿದು ಎಷ್ಟೋ ದೊಡ್ಡ ದೊಡ್ಡ ಸ್ಟಾರ್ಸ ಹೆಲ್ತ್ ಅಪ್ಸೆಟ್ ಆಗುವುದು ಎಕ್ಸಸೈಸ್ ಮಾಡಿರೋದ್ರಿಂದ, ಅಥವಾ ವಾಕಿಂಗ್ ಮಾಡುವಾಗ ಬಿದ್ದು ಸತ್ತವರು ಎಲ್ಲ ಇದ್ದಾರೆ. ಆದರೆ ಈ ಹೈ ಇಂಟೆನ್ಸಿಟಿ ಎಕ್ಸಸೈಸ್ ಅನ್ನುವಂಥದ್ದು ನಾವು ಮಾಡಲಿಕ್ಕೆ ಹೋಗಬಾರ್ದು. ಫಿಲ್ಮ್ ಸ್ಟಾರ್ಸಿಗೆ ಅವರ ದೇಹದ ಮೇಂಟೆನೆನ್ಸ್ ಮಾಡಲಿಕ್ಕೆ ಅದೆಲ್ಲ ಬೇಕಾಗ್ಬೋದು.
ಈ ರೋಗಿಗಳ ಕಡೆಯವರು ಒತ್ತಡ ಇರುತ್ತೆ ವೈದ್ಯರ ಮೇಲೆ, ಇದು ಈ ಥರ ಇಂತಹ ಸಿಚುವೇಶನ್ ನಾನು ಹೇಳಬೇಕಾ ಫ್ಯಾಮಿಲಿಯವ್ರ ಜೊತೆಗೆ ಬೇಡವಾ, ಅಥವಾ ಹೇಳಿದ್ರೆ ಅವ್ರು ಹೇಗೆ ರಿಯಾಕ್ಟ್ ಆಗ್ತಾರೆ ಅಂತೇಳಿ. ಈಗಂತೂ ನೀವು ನೋಡಿದ್ರಿ ಸರ್, ತುಂಬ ಸೋಷಿಯಲ್ ಮೀಡಿಯಾ ಪ್ರತಿ ಸರಿ ವೈದ್ಯರ ಅಗೇನೆಸ್ಟ್ಗಳೇ ಸ್ಟೇಟ್ಮೆಂಟ್ಗಳು ಹೋಗುವಂಥ ಸಂದರ್ಭಗಳೇ ಜಾಸ್ತಿ ಇರುತ್ತೆ.
ಹೌದು,
ನೀವು ಅಂಥ ಸಂದರ್ಭಗಳನ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ತಾ ಇದ್ರಿ ಸರ್?
ಅವ್ರ ಹತ್ರ ನಾವು ಆಪ್ಷನ್ಸ್, ಈಗ ಟ್ರೀಟ್ಮೆಂಟೇ ಆಗಲಿ, ಆಪ್ಷನ್ಸ್ ಏನು ಇದ್ದ ಪೈಕಿ ಯಾವುದು ಬೆಟರ್ ಆಪ್ಷನ್ ಅಂತೇಳಿ ಹೇಳ್ಬೋದು.
ಹ್ಞೂ ಹ್ಞೂ
ಮತ್ತು ಚಾಯ್ಸನ್ನು ಆದಷ್ಟು ಮಟ್ಟಿಗೆ ಅವರ ಬಾಯಿಂದೇ ಬರುವ ಹಾಗೆ ಮಾಡೋದು ಒಳ್ಳೆಯದು.
ಓಕೆ.
ಹೆಚ್ಚಿನವರು ಅರ್ಥ ಮಾಡ್ಕೊಳ್ತಾರೆ ಅಲ್ಲ.
ಹೌದು
ಅದನ್ನು ನಾವು ಅಗ್ರೆಸಿವ್ ಆಗಿ ಇದೇ ಮಾಡಬೇಕು, ಹಾಗೆ ಮಾಡದಿದ್ದರೆ ಅವರು ಒಪ್ಪದಿದ್ದ ಕೂಡಲೇ ಡಾಕ್ಟ್ರ್ ನೀನಾ ನಾನಾ ಅಂಥದ್ದೆಲ್ಲ ಪ್ರಶ್ನೆ ಬರಬಾರ್ದು.
ಹೌದು
ಅದೆಲ್ಲ ಕೇಳಿದ ಕೂಡಲೇ ನಮ್ಮ ಇದು ಅಗ್ರೆಷನ್ ಜಾಸ್ತಿ ಆದರೆ ಅವರಿಗೆ ಇದೇನು ಡಾಕ್ಟ್ರ್ ಹೀಗೆ ರಫಾಗಿ ಹೇಳಿಬಿಟ್ರು, ನಮಗೇನು ಚಾಯ್ಸೇ ಕೊಡಲಿಲ್ಲ ಅನ್ನುವಂಥ. ಈಗ ಸಿಸೇರಿಯನ್ನೇ ಬೇಕಾದರೆ ನೀವು ಪೇಷಂಟ್ ಹತ್ರ ನೋಡಪ್ಪ ನೀನು ಸಿಸೇರಿಯನ್ ಮಾಡದಿದ್ದರೆ ಮಗು ಹೋಗ್ತದೆ ಈಗ ಬೇಗ ಹೇಳು ಅಂಥದ್ದೆಲ್ಲ ಇದು ಮಾಡಬಾರ್ದು.
ಹೌದು ಹೌದು
ಮಗುವಿಗೆ ಸ್ವಲ್ಪ ರಿಸ್ಕ್ ಉಂಟು ಮಾರಾಯ, ಸಿಸೇರಿಯನ್ ಮಾಡಿದರೆ ಒಳ್ಳೇದಂತ ನನಗೆ ತೋರ್ತದೆ. ಯಾಕಂದರೆ ಇನ್ನೂ ಹೆರಿಗೆ ನಾರ್ಮಲ್ ಹೆರಿಗೆ ಆಗ್ಲಿಕ್ಕೆ ಬಿಟ್ಟರೆ 4 ಗಂಟೆ ಹೋಗ್ಬೋದು. ಈಗಲೇ ಮಗು ಹೊಟ್ಟೆಯೊಳಗೆ ಮೋಷನ್ ಮಾಡ್ಕೊಂಡಿದೆ, ಏನೇನು ಹೇಳ್ತೀವಿ ಅದ್ರ ಪ್ರಕಾರ ನಾನು ಮಾಡ್ತೇನೆ ಅಂತೇಳಿ ಅವನ ಬಾಯಿಂದೇ ನಾವು ರಿಲೇಟಿವ್ಸ್ ಬಾಯಿಂದನೇ ಇದು ಉತ್ತರ ಬರುವ ಹಾಗೆ ಮಾಡೋದು ಒಳ್ಳೆಯದು. ಯಾವಾಗಲೂ ಹೆಚ್ಚು ಫೋರ್ಸ್ಫುಲ್ಲಿ ನಾವು ಯಾವುದೇ ಟ್ರೀಟ್ಮೆಂಟನ್ನು ಒತ್ತಾಯ ಮಾಡಿ ಹೇಳಲಿಕ್ಕೆ ಹೋಗಬಾರ್ದು ಅಂಥೇಳಿ ಅಲ್ಲ ನನ್ನ ಅನಿಸಿಕೆ ಅದು.
ಎಸ್ ಎಸ್ ಸರ್, ಕರೆಕ್ಟ್.
ಒಬ್ಬೊಬ್ಬರು ಮ್ಯಾನೇಜ್ ಮಾಡುವ ರೀತಿ ಒಂದೊಂದು ಥರ ಇರ್ತದೆ, ಎಲ್ಲರೂ ಒಂದೇ ಥರ ಹ್ಯಾಂಡಲ್ ಮಾಡೋದಿಲ್ಲ ಪೇಷಂಟಿನ ಹ್ಯಾಂಡ್ಲಿಂಗ್. ಮೊದಲೆಲ್ಲ ಡಾಕ್ಟ್ರು ಜೋರು ಮಾಡಿಯೇ ಪ್ರಾಕ್ಟೀಸ್ ಮಾಡ್ತಿದ್ರು.
ಹೌದು.
ಈಗ ನಮ್ಮ ತಂದೆಯವರೇ ಆಗಲಿ, ಆಮೇಲೆ ಬೆನ್ನು ತಟ್ಟಿ ಕಳಿಸ್ತಿದ್ರು.
ಓಕೆ.
ಆದರೆ ಅವರು ಮಾಡ್ತಿದ್ದ ಪ್ರಾಕ್ಟೀಸ್ನ ಸ್ಟೈಲೇ ಬೇರೆ.
ಹ್ಞೂ
ಈಗ ನಾವು ಅದನ್ನು ಮಾಡಲಿಕ್ಕಾಗೋದಿಲ್ಲ.
ಹೌದು.
ಆಗ ಡಾಕ್ಟ್ರ್ ಏನು ಹೇಳಿದರು, ಡಾಕ್ಟ್ರು ನನಗೆ ಜೋರು ಮಾಡಿಬಿಟ್ರು ಅಂತೇಳಿ ಅದೇ ಒಂದು ಸಂತೋಷ ಆಗ್ತಿತ್ತು. ಡಾಕ್ಟ್ರ್ ನಾನು ಹೇಳಿದ ಕೂಡಲೇ ಜೋರು ಮಾಡಿಬಿಟ್ರು ಅಂತೇಳಿ. ಈಗ ನಿಮಗೆ ಜೋರು ಮಾಡುವಂಥ ಚಾನ್ಸ್ ಸಿಕ್ಕೋದಿಲ್ಲ.
ಆಗಿನ ಕಾಲದಲ್ಲಿ ವೈದ್ಯರು ಮತ್ತೆ ರೋಗಿಗಳ ನಡುವೆ ಅಥವಾ ಜನರ ನಡುವೆ ಒಂದು ಬಾಂಡಿಂಗ್ ಅಂತೇಳಿ ಇರ್ತಿತ್ತು. ಇನಿಷಿಯಲ್ ಡೇಸಲ್ಲಿ ನೀವು ಅದನ್ನ ಎಂಜಾಯ್ ಮಾಡ್ತಾ ಇದ್ರ ಹೇಗಿತ್ತು?
ಖಂಡಿತ ನನ್ನ ಇನಿಷಿಯಲ್ ಪೀರಿಯಡ್ನಲ್ಲಿ ನನಗೆ ಸಿಕ್ಕಿದ ವಿಶ್ವಾಸ, ಪ್ರೀತಿ ಈಗೀಗ ನಂತರದ ವರ್ಷಗಳಲ್ಲಿ ಸಿಕ್ಕುವಂಥ, ಈಗಿನ ಡಾಕ್ಟರ್ಗಳಿಗೆ ಸಿಕ್ಕುವಂಥ ವಿಶ್ವಾಸ ಪ್ರೀತಿಗಿಂತ ಟೋಟಲಿ ಡಿಫ್ರೆಂಟ್.
ಹಾಂ. Okay
ಆವಾಗ ಅದಕ್ಕೋಸ್ಕರನೇ ನಾವು ಕೆಲಸ ಮಾಡುವ ಅನ್ನುವಂಥ ಮನಸ್ಸು ನಮಗೆ ಡಾಕ್ಟ್ರುಗಳಿಗೆ ಆಗ್ತಿತ್ತು.
okay
ಈಗೀಗ ಅದು ಚೇಂಜ್ ಆಗ್ತಾ ಹೋಗಿತ್ತು. ಅದಕ್ಕೆ ಕಾರಣ ಮುಖ್ಯ ಹೇಳೋದಾದ ಕರುಣೆಯ ಕೊರತೆ. ಡಾಕ್ಟ್ರುಗಳಿಗೆ, ಈಗಿನ ಡಾಕ್ಟ್ರುಗಳಿಗೆ ಕರುಣೆ ತೋರಿಸ್ಲಿಕ್ಕೆ ಪುರ್ಸೊತ್ತಿಲ್ಲ ಅಂತೇಳಿ ಹೇಳ್ಬೋದು.
okay
ಆಮೇಲೆ ದುಡ್ಡಿನ ಆಸೆ ಸಹ ಅದಕ್ಕೆ ಸ್ಯಾಡ್ಲಿ ನಾನು ಹೇಳಬೇಕಾಗಿದೆ.
ಡಾಕ್ಟರ್ಗಳಿಗೆ ಇದನ್ನು ಕೇಳಿದರೆ ನನ್ನ ಮೇಲೆ ಸ್ವಲ್ಪ ಬೇಸರ ಆಗ್ಬೋದು, ಆದರೆ ಖಂಡಿತವಾಗಿಯೂ ಈ ದುಡ್ಡಿನ ಆಸೆ ಮತ್ತು ಕರುಣೆಯ ಕೊರತೆ ಅನ್ನುವಂಥದ್ದು ಈಗ ನಮ್ಮ ಡಾಕ್ಟರ್ಗಳ ಮತ್ತು ಪೇಷಂಟ್ಗಳ ಸಂಬಂಧವನ್ನು ಹಾಳು ಮಾಡಿಬಿಟ್ಟಿದೆ.
Okay sir.
ಪೇಷಂಟ್ಗಳ ಕಡೆಯಿಂದ ವಿಶ್ವಾಸದ ಕೊರತೆ, ಅವ್ರಿಗೆ ವಿಶ್ವಾಸ ಇಲ್ಲ, ಈಗ ಡಾಕ್ಟರ್ಗಳ ಮೇಲೆ ವಿಶ್ವಾಸ ಇಲ್ಲ. ಒಟ್ಟು ಹೋಗಬೇಕಲ್ಲ, ಹೋಗಲೇಬೇಕಲ್ಲ, ಏನಾದರೂ ಟ್ರೀಟ್ಮೆಂಟ್ ಆಗಬೇಕಲ್ಲ ಅಂತೇಳಿ ಬರ್ತಾರೆ. ಹಾಗೆ ಅದೇ ನಾನು ಹೇಳಿದ ಎರಡು ಮುಖ್ಯ ಕಾರಣಗಳು, ಡಾಕ್ಟರ್ಗಳ ಮತ್ತು ಪೇಷಂಟ್ಗಳ ಮಧ್ಯೆ ಇವತ್ತು ಸಂಬಂಧ ಅದು ಟೋಟಲಿ ಹಾಳಾಗಿದೆ.
ಹೌದು. ಹ್ಮ್. ಹ್ಮ್.
ಅದು ಪುನಃ ಏನಾದರೂ ನಾವು ಇಂಪ್ರೂವ್ ಮಾಡಬೇಕಾದ್ರೆ ನಮ್ಮ ಮನಸಾಕ್ಷಿಗೆ ಸರಿಯಾಗಿ ಕೆಲಸ ಮಾಡಬೇಕು.
ಹ್ಮ್.
ಹಣವನ್ನು ಬದಿಗಿಡಿ, ಫಸ್ಟ್ ನಿಮ್ಮ ರೆಸ್ಪಾನ್ಸಿಬಿಲಿಟೀಸನ್ನು ನೋಡ್ಕೊಳ್ಳಿ. ನಮ್ಮ ಹತ್ರ ಬರುವ ಪೇಷಂಟ್ಸ್ ಬರುವಾಗ ಇದ್ದಾಗಿಂತ ನಮ್ಮನ್ನು ಬಿಟ್ಟು ಹೋಗುವಾಗ ಅವರು ಬೆಟರ್ ಅನ್ನೋ ಫೀಲಿಂಗ್ ಅವ್ರಿಗೆ ಬರಬೇಕು.
ಹೌದು.
ಅದು ಬಿಟ್ಟು ಬರೀ ಒಂದಿಷ್ಟು ಖರ್ಚು ಮಾಡಿ ಹೋದರು, ಅವ್ರು ಬಂದ ಕೂಡಲೇ ನೀವು ಇವರಿಂದ ಹಣ ಹೇಗೆ ಕೇಳ್ಬೋದು ಅನ್ನುವಂಥ ಒಂದು ಉದ್ದೇಶ ಡಾಕ್ಟ್ರಿಗೆ ಇರಬಾರ್ದು.
ಹೌದು.
ನೀವು ಆನೆಸ್ಟಾಗಿ ಕೆಲಸ ಮಾಡ್ತಾ ಹೋದರೆ ಹಣ ತನ್ನಷ್ಟಕ್ಕೆ ಬರ್ತದೆ, ನೀವು ಅದರ ಹಿಂದೆ ಹೋಗ್ಬೇಕಂತೇಳಿ ಇಲ್ಲ, ಹಣ ನಿಮ್ಮ ಹಿಂದೆ ಬರ್ತದೆ. ಮತ್ತು ಕರುಣೆ, ಯಾವಾಗಲೂ ಪೇಷಂಟ್ ಬಗ್ಗೆ ಒಂದು ಸ್ವಲ್ಪ ಕರುಣೆ ಇಟ್ಕೊಂಡು ನಾವು ನಮ್ಮ ಕೆಲಸ ಮಾಡಬೇಕಾಗ್ತದೆ. ನೀವು ದುಡ್ಡು ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತೇಳಿ ಹೇಳಿದರೆ ಆ ಫೇತ್ ಹೋಯ್ತು. ಒಂದು ಸಲ ಫೇತ್ ಹೋದರೆ ನಿಮ್ಮ ಟ್ರೀಟ್ಮೆಂಟ್ ಎಫೆಕ್ಟಿವ್ ಆಗೋದಿಲ್ಲ. ಅದರಿಂದ ಕರುಣೆಯನ್ನು ಸ್ವಲ್ಪ ಜಾಸ್ತಿ ಮಾಡಿ, ದುಡ್ಡಿನ ಆಸೆಯನ್ನು ಸ್ವಲ್ಪ ಕಡಿಮೆ ಮಾಡಿ. ದುಡ್ಡಿನ ಆಸೆ ಇದ್ದರೂ ಸಹ ಇರಬಾರ್ದು ಅಂತೇಳಿ ನನಗೆ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್.
ಹಣ ಇಲ್ಲದೆ ಈಗ ಯಾವ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ.
ಹೌದು.
ನಾನು ಸಹ ಸ್ವಲ್ಪ ಹಣದ ಆಸೆ ಇಟ್ಕೊಂಡೇ ನಾನು ಕೆಲಸ ಮಾಡಿದವನು. ಆದರೆ ದುರಾಸೆ ಎಂದಿಗೂ ಇರಲಿಲ್ಲ. ಆಸೆ ಇರ್ಬೋದು, ದುರಾಸೆ ಇರಬಾರ್ದು ಅಂತ.
ರಿಷಬ್ ಶೆಟ್ಟಿ ಅವರು ತಮ್ಮ ಸೋದರ ಸಂಬಂಧಿ ಅಂತೇಳಿ ತಾವು ಬೇರೆ ಹೇಳಿದ್ರಿ. ಅವರು ಕಾಂತಾರದಂಥ ಸಿನಿಮಾಗಳನ್ನು ತೆಗಿತಾರೆ, ಅದು ರಾಷ್ಟ್ರವ್ಯಾಪಿ ಅದು ಹೆಸರು ಮಾಡುತ್ತೆ. ರಿಷಬ್ ಶೆಟ್ಟಿ ಅವರು ನಿಮ್ಮ ನಡುವಿನ ನಂಟು ಮತ್ತು ಕಾಂತಾರದಂಥ ಯಶಸ್ಸು, ಇದನ್ನೆಲ್ಲ ನೀವು ಹೇಗೆ ಸ್ವೀಕಾರ ಮಾಡಿದ್ರಿ ಅಂತೇಳಿ?
ಅವರೊಟ್ಟಿಗೆ ನನ್ನ ಸಂಬಂಧ ಬೆಳೀಲಿಕ್ಕೆ ಶುರುವಾದ್ದೇ ನಿಜಕ್ಕೂ ಜಯಂತಣ್ಣನಿಗಾಗಿ. ಆದ್ದರಿಂದ ನಾನು ಜಯಂತಣ್ಣನಿಗೆ thanks ಹೇಳಬೇಕಾಗ್ತದೆ. ಆದರೆ ಅಷ್ಟು ದೊಡ್ಡ ಸ್ಟಾರ್ ಆದರೂ ಇವತ್ತಿಗೂ ಅಷ್ಟು ಸಿಂಪಲ್ಲಾಗಿ ನಮ್ಮೊಟ್ಟಿಗೆ ಬೆರೆಯುವಂಥ ಒಬ್ಬ ಮನುಷ್ಯ.
ಹ್ಮ್.
ರಂಜಿತಣ್ಣ ಅಂತ ಬಾಯಿ ತುಂಬ ಕರೆದು ನನ್ನ ಹತ್ರ ಮಾತಾಡ್ತಾರೆ.
ಹೌದು.
ಮೊನ್ನೆ ಇತ್ತೀಚೆಗೆ ಸಹ ಅವರ ಮನೆಗೊಂದು ಪೂಜೆಗಂತ ನಾನು ಹೋಗಿದ್ದೆ.
ಓಕೆ.
ಅವರ ಮಡದಿ ಸಹ ನನ್ನ ಪೇಷಂಟ್ ಆಗಿದ್ದರು, ಪ್ರಗತಿ ಅಂತೇಳಿ.
ಹೌದು.
ನನಗೆ ದೇವರು ಕೊಟ್ಟ ತಂಗಿ ಅಂತೇಳಿ ಹೇಳ್ಬೋದು. ಅವರು ಗರ್ಭಿಣಿ ಇದ್ದಾಗ, ಎರಡನೇ ಮಗುವಿನ ಎಕ್ಸ್ಪೆಕ್ಟೇಷನ್ ಇದ್ದಾಗ ಇಲ್ಲಿ ಕಾಂತಾರ ಶೂಟಿಂಗ್ ಆಗ್ತಾಯಿತ್ತು.
ಓಕೆ.
ಆವಾಗ ನನ್ನ ಹತ್ರನೇ ಪರೀಕ್ಷೆ ಬರ್ತಿದ್ದರು. ಆಮೇಲೆ ಹೆರಿಗೆಗೆ ನಾನು ಹೆರಿಗೆಗಳನ್ನು ಸ್ಟಾಪ್ ಮಾಡಿರೋದ್ರಿಂದ ನಾನು ಕುಂದಾಪುರದಲ್ಲಿ ಬೇರೆ ಆದರ್ಶ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಹೆರಿಗೆ ಟೈಮ್ನಲ್ಲಿ ನಾನು ಒಳಗೆ ಇದ್ದೆ. ಒಳಗೆ ಇರಬೇಕು ನೀವು ಅಂತೇಳಿ ನನ್ನ ಹತ್ರ ಇಬ್ಬರು ಗಂಡ ಹೆಂಡತಿ ರಿಕ್ವೆಸ್ಟ್ ಮಾಡಿದ್ರಿಂದ ನಾನು ಹೆರಿಗೆ ಆಗುವಾಗ ಅಲ್ಲಿ ಹೋಗಿದ್ದೆ.
ಓಕೆ.
ಹಾಗೆ ಈಗ ಸಹ ಈಗ ಈ ನೆನಪಿನಾಳದಿಂದ ಎರಡನೇ ಮುದ್ರಣಕ್ಕೆ ರೆಡಿ ಆಗ್ತಾ ಉಂಟು.
ಹ್ಮ್.
ಮೊದಲಿನ ಮುದ್ರಣ ರಿಲೀಸ್ ಮಾಡಿದ್ದು ರಿಷಬ್, ಎರಡನೇ ಮುದ್ರಣ ಅವನ ಹೆಂಡತಿ ಪ್ರಗತಿ ಹತ್ರ ರಿಲೀಸ್ ಮಾಡಿಸ್ತಾ ಇದ್ದೇನೆ.
ಹೌದು. ಓಕೆ.
ಅವರು ಎಲ್ಲ ರಿಕ್ವೆಸ್ಟ್ ಮಾಡಿದ್ದೆ, ಒಪ್ಪಿಗೆ ಕೊಟ್ಟಿದ್ದಾರೆ.
ಓಕೆ.
ಅವರಿಗೆ ಯಾವಾಗ ಪುರ್ಸೊತ್ತಂತ ನೋಡಿಕೊಂಡು ನಾವು ಮಾಡಬೇಕಾಗ್ತದೆ.
Yes sir. ನೀವು ನೆನಪಿನ ಆಳದಿಂದ ಅಂತ ಹೇಳಿ ಒಂದು ಪುಸ್ತಕ ಬರೆದಾಗ ನೀವು ಹತ್ತಾರು ಘಟನೆಗಳನ್ನು ಅದರಲ್ಲಿ ಹೇಳ್ತಾ ಹೋಗಿದ್ರಿ. ಅದಕ್ಕೆ ಹಿಂದಿನ ಪುಸ್ತಕದಲ್ಲೂ ಕೂಡ ಅದನ್ನೇ ಇದು ಮಾಡಿದ್ರಿ. ಜಯಂತಣ್ಣನಲ್ಲಿ ಅಂಥದ್ದೊಂದು ಆದರ್ಶ ವೈದ್ಯನ ಪಾತ್ರವನ್ನು ನಿರೂಪಿಸಿದ್ರಿ. ಈ ಎಲ್ಲ ಒಟ್ಟಿಗೆ ಒಂದು ಕಡೆ ಇಟ್ಕೊಂಡು ನಿಮ್ಮ ಪ್ರೊಫೆಷನಲ್ಲಿ ನೆನಪಿನಲ್ಲಿ ಇಟ್ಕೊಳ್ಳುವುದಾದಂಥ ಇನ್ಯಾವುದಾದ್ರು ಒಂದು ಘಟನೆ ಇದ್ರೆ?
ಅದು ನೆನಪಿನಾಳದಿಂದ ಪುಸ್ತಕದಲ್ಲಿ ಸಹ ಘಟನೆ ಬರೆದಿದ್ದೆ.
ಓಕೆ.
ನಾನು ಪ್ರಾಕ್ಟೀಸ್ ಮಾಡಿ ಸುಮಾರು 3-4 ವರ್ಷದವರೆಗೆ ನನಗೆ ಕುಂದಾಪುರದಲ್ಲಿ ಆಪ್ರೇಷನ್ಸ್, ಸಿಸೇರಿಯನ್ಸ್ ಮಾಡಲಿಕ್ಕೆ ಆಗ್ತಿರಲಿಲ್ಲ.
ಹ್ಮ್.
ಅದೊಂದು ಬೇಸರ ಇತ್ತು ನನಗೆ. ಆಮೇಲೆ ಒಂದು ದಿವಸ ಸಿಸೇರಿಯನ್ ಮಾಡುವಂಥ ಪ್ರಸಂಗ ಬಂತು. ಅದು ಎಲ್ಲಿ ಅಂತೇಳಿ ಕೇಳಿದರೆ ನಿಮಗೆ ಆಶ್ಚರ್ಯ ಆಗಬಹುದು. ಗದ್ದೆ ಬಯಲಿನಲ್ಲಿ ಒಬ್ಬ ಮರಣ ಹೊಂದಿದ ಮಹಿಳೆಯ ಹೊಟ್ಟೆ ಮೇಲೆ ಆಪ್ರೇಷನ್ ಮಾಡಿ ಆ ಮಗುವನ್ನು ತೆಗೆಯುವಂಥ ಪ್ರಸಂಗ ಬಂತು.
ಹಾಂ.
ಯಾಕಂತ ಹೇಳಿದರೆ ಆಕೆ ನನ್ನ ಹತ್ರ ಪರೀಕ್ಷೆ ಬರ್ತಿದ್ದವಳು, ಹೆರಿಗೆಗಂತ ಬಂದಿದ್ದರು. ನೋವು ಬರ್ತಾ ಇರುವಾಗಲೇ ಒಂದೇ ನಿಮಿಷದಲ್ಲಿ ಡಾಕ್ಟ್ರೇ ನಾನು ಸತ್ತೆ ಅಂತೇಳಿ ಹೇಳಿ ಮಾರನೇ ನಿಮಿಷ ಡೆತ್ತೆ.
ಹಾಂ.
ಅದು ಆಮ್ನಿಯಾಟಿಕ್ ಫ್ಲೂಯಿಡ್ ಎಂಬಾಲಿಸಮ್ ಅನ್ನುವಂಥ ಒಂದು ಕಂಡೀಷನ್. ಅದು ಎಲ್ಲಿ ಆದರೂ ಯಾರಿಗೂ ಬದುಕಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮ್ಯಾಸಿವ್ ಆಗಿ ಆದರೆ ಬದುಕಿಸ್ಲಿಕ್ಕೆ ಇಂಪಾಸಿಬಲ್.
ಓಕೆ.
ನನಗೆ ಬದುಕಿಸ್ಲಿಕ್ಕೆ ಸಾಧ್ಯವೇ ಇರಲಿಲ್ಲ ಆ ಟೈಮಲ್ಲಿ. ನಮ್ಮ ಹತ್ರ ಸವಲತ್ತು ಇಲ್ಲ, ICU ಇಲ್ಲ, ಏನೂ ಇಲ್ಲ.
ಹಾಂ.
ಎಷ್ಟೋ ವರ್ಷ ಕೆಳಗಿದು, ನಾನು ಪ್ರಾಕ್ಟೀಸ್ ಮಾಡಿ ಸ್ವಲ್ಪ ವರ್ಷಗಳ ನಂತರದಲ್ಲೇ ಆದದ್ದು.
ಹ್ಮ್. ಓಕೆ.
ಆಮೇಲೆ ಡೆಡ್ ಬಾಡಿ ತಗೊಂಡು ಹೋದರು. ಸಾಯಂಕಾಲ ಹೊತ್ತಿಗೆ 4 ಜನ ನಮ್ಮ ಮನೆಗೆ ಬಂದರು.
ಹ್ಮ್.
ಯಾಕೆ ಅಂತೇಳಿ ಕೇಳಿದಾಗ, ಅಲ್ಲ, ನಮ್ಮ ಬ್ರಾಹ್ಮಣರ ಜಾತಿಯಲ್ಲಿ ಮಗು ಹೊಟ್ಟೆಯಲ್ಲಿರುವಾಗಲೇ ನಮಗೆ ಸಂಸ್ಕಾರ ಮಾಡಲಿಕ್ಕೆ ಆಗೋದಿಲ್ಲ, ಹೆಣ ಸುಡಬೇಕಾದ್ರೆ ಮಗುವನ್ನು ತೆಗೆದು ಮಗುವನ್ನು ಬೇರೆ ಸಂಸ್ಕಾರ ಮಾಡಬೇಕಾಗ್ತದೆ ಅಂತೇಳಿ.
ಹ್ಮ್. ಹ್ಮ್.
ಅಂದರೆ ಮಗು ಆಲ್ಸೋ ನ್ಯಾಚುರಲಿ ಡೆಡ್ ಅಲ್ಲ, ಹೊಟ್ಟೆಯಲ್ಲಿ ಉಳಿದಿರ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು. ಹೌದು.
ಮಹಿಳೆ ಸತ್ತ 5 ನಿಮಿಷದೊಳಗೆ ಮಗು ಹೊಟ್ಟೆಯೊಳಗೆ ಹೋಗಿರ್ತದೆ.
ಹೌದು.
ನಾನು ಸಾಯಂಕಾಲ ಹೊತ್ತಿಗೆ ಬರೀ ಒಂದು ಚಾಕು ಮತ್ತು ಒಂದು ಸ್ಟಿಚ್ ಮಾಡುವಂಥ ಇದು ಹಿಡ್ಕೊಂಡು ಹೋದಾಗ ಗದ್ದೆ ಬಯಲಿನಲ್ಲಿ ಮಲಗಿಸಿಟ್ಟಿದ್ರು. ಅವಳ ಮೊದಲಿನ ಮಗ 14 ವರ್ಷದವ, ಪೆಟ್ರೋಮ್ಯಾಕ್ಸ್ ದೀಪ ಇಟ್ಕೊಂಡು ಅಳ್ತಾ ನಿಂತಿದ್ದ.
ಹ್ಮ್. ಹ್ಮ್.
ಆ ಕ್ರೌಡಿನ ಎದುರಲ್ಲಿ ಹೊಟ್ಟೆ ಓಪನ್ ಮಾಡಿ ಮಗುವನ್ನು ತೆಗೆದು ಮತ್ತೆ ಒಂದೇ ಇದರಲ್ಲಿ ಸ್ಟಿಚ್. ಯಾಕಂದರೆ ಆ ಟೈಮಲ್ಲಿ ಏನು ಬ್ಲೀಡಿಂಗ್ ಇಲ್ಲ, ಎಂಥದ್ದು ಇಲ್ಲ, ಜಸ್ಟ್ ನೇಮ್ ಸೇಕ್ ಮಗುವನ್ನು ಹೊರಗೆ ತೆಗೆಯುವಂಥದ್ದು.
ಹೌದು, ಹೌದು. ಹೌದು.
ಅದನ್ನು ತೆಗೆದು ಅವರ ಕೈಯಲ್ಲಿ ಕೊಟ್ಟು, ಅಷ್ಟು ಒಂದು ಬೇಸರದ ವಿಚಾರ, ಆದರೆ ಮರೆಯಲಾಗದ ಒಂದು ಘಟನೆ ಅದು. ನನ್ನ ಪ್ರೈವೇಟ್ ಪ್ರಾಕ್ಟೀಸ್ನಲ್ಲಿ ನನ್ನ very first caesarean was on a dead body ಅಂತೇಳಿ ಹೇಳುವಾಗ ಗದ್ದೆ ಬಯಲಿನಲ್ಲಿ ಮಾಡಿದ್ದು, ಲೈಟ್ ಇಲ್ಲ, ಅನಸ್ಥೆಟಿಸ್ಟ್ ಇಲ್ಲ, ಬ್ಲಡ್ ಇಲ್ಲ, ಏನೂ ಇಲ್ಲದೆ ಬರೇ ಒಂದು ಚಾಕು ಮತ್ತು ದಾರ ಹಿಡ್ಕೊಂಡು ಹೋಗಿ ಮಾಡಿದಂಥ ಒಂದು ಆಪ್ರೇಷನ್ ಅಂತೇಳಿ ಹೇಳುವಾಗ ಇವತ್ತಿಗೂ ನಾನು ಮೈ ರೋಮನಟಕ್ಕಾಗ್ತದೆ ಅಲ್ಲ, ಮರೀಲಿಕ್ಕಾಗದಂಥ ಒಂದು ಘಟನೆ.
ಅಲ್ಲ. ಹೌದು. ಅಲ್ಲ, ಖಂಡಿತ ಖಂಡಿತ ಸರ್. ಸರ್, ಈಗ ನಿಮ್ಮ ಮನೆಗೆ ನಾವು ಬಂದು ತುಂಬ ಹೊತ್ತಾಯ್ತು ಈಗ ಕೂತ್ಕೊಂಡು. ಆದರೆ ಈ ಥರದ ಒಂದು ಚಂದದ ಎನ್ವಿರಾನ್ಮೆಂಟ್ ಅಂದರೆ ಈಗ ಆ ಥರ ಇಂಟ್ರೆಸ್ಟ್ ನಿಮ್ಗೆ ಇದೆಯಾ, ಮಿಸ್ಸಸ್ಸಿಗಿದೆಯಾ?
ಇದು ಎಲ್ಲ ನನ್ನ ಹೆಂಡತಿಯ ಕೆಲಸ. ಆದರೆ ಯಾವುದ್ಯಾವುದನ್ನು ಎಲ್ಲಿ ಇಡಬೇಕು, ಎಷ್ಟು ಇಡಬೇಕು, ಜಾಸ್ತಿ ಇಡಬಾರ್ದು, ಕಡಿಮೆ ಇಡಬೇಕಂತೇಳಿ ನನ್ನ ಅಡ್ವೈಸ್.
ಓಕೆ.
ಯಾಕಂತೇಳಿದರೆ ಅವಳು ಅವಳಿಗೆ ಖುಷಿ ಆದನ್ನೆಲ್ಲ ಒಂದೇ ಸತಿ ಎಲ್ಲದನ್ನು ಇಡಬೇಕನ್ನುವಂಥ ಫೀಲಿಂಗಲ್ಲಿ ಇರ್ತಾಳೆ.
ಹ್ಞೂ.
ನಾನು ನೋಡು, ಬೇಕಾದಷ್ಟೇ ಇಡು, ಉಳ್ದದ್ದನ್ನು ಸ್ವಲ್ಪ ಬದಿಗಿಟ್ಟು ಆಮೇಲೆ ಚೇಂಜ್ ಮಾಡು, ರೀಸೈಕ್ಲಿಂಗ್ ಆಗಲಿ ಅಂತೇಳಿ ಎಲ್ಲ ನಾನು ಹೇಳ್ತೇನೆ ಅಲ್ಲ.
ಓಕೆ.
ಆ ಥರ ನೀವು ಒಂದೇ ಕಡೆ ಜಾಸ್ತಿ ಬ್ಯೂಟಿಫುಲ್ ಥಿಂಗ್ಸನ್ನು ಇಟ್ಟರು ನಿಮಗೆ ಅಟೆನ್ಷನ್ ಹೋಗೋದಿಲ್ಲ.
ಹೌದು
ಒಂದೊಂದೇ ಇಟ್ಟರೆ ಅದರ ಬಗ್ಗೆ ನೀವು ಅಬ್ಸರ್ವ್ ಮಾಡ್ತೀರಿ, ನೀವು ಫಾಲೋ ಮಾಡ್ತೀರಿ.
ಹೌದು.
ಆ ಥರ ನನ್ನ ಫೀಲಿಂಗ್. ಆದರೆ ಇದು ಎಂಟೈರ್ಲಿ ಅವಳ ಕೈ ಚಳಕ, ಸೆಲೆಕ್ಷನ್ ಇದೆಲ್ಲ.
ಸರ್, ಇಷ್ಟು ಹೊತ್ತು Kundapura.comನ ಈ ವಿಶೇಷವಾದ ಸಂದರ್ಶನದಲ್ಲಿ ಭಾಗವಹಿಸಿ ತಮ್ಮ ನೆನಪಿನಾಳದಿಂದ ಬಂದಂಥ ಸಾಕಷ್ಟು ಅನುಭವಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರಿ. ತಮ್ಮ ಅನುಭವಗಳನ್ನು ಹಂಚಿಕೊಂಡದಕ್ಕೆ Kundapra.com ಪರವಾಗಿ ತಮಗೆ ಧನ್ಯವಾದಗಳು ಸರ್.
Thank you. ನನ್ನ ಸ್ವರದ ಸಮಸ್ಯೆಯಿಂದಾಗಿ ಸ್ವಲ್ಪ ನನಗೆ ಫ್ಲೂಯೆಂಟಾಗಿ ಮಾತಾಡಲಿಕ್ಕೆ ಆಗೋದಿಲ್ಲ. ಮತ್ತು ಕೆಲವು ಕಡೆ ನಾನು ಬೇಗ ಇಮೋಷ್ನಲ್ ಆಗ್ತೇನೆ, ಆವಾಗ ಸ್ವಲ್ಪ ಸ್ವರ ಮತ್ತು ಕಟ್ತದೆ.
ಹೌದು ಹೌದು ಹೌದು.
ಅದಕ್ಕಾಗಿ ಕ್ಷಮೆ ಇರಲಿ.
ಇಲ್ಲ ಸರ್, ಅಂದರೆ ನಿಮ್ಮ ಅನುಭವ ದೊಡ್ಡದು. ಅಂದರೆ ನಾವು ಭಾಳ ಸಂಕ್ಷಿಪ್ತವಾಗಿ ನಾವು ಅದನ್ನೆಲ್ಲ ಮಾತಾಡಿದ್ದು. ಇನ್ನೊಮ್ಮೆ ಆ ಥರದ್ದು ಇನ್ನಷ್ಟು ವಿಚಾರಗಳನ್ನು ಮಾತಾಡುವ ಸಂದರ್ಭ ಬರಲಿ ಅನ್ನೋದು ನಾನು ಕೂಡ ಆಶಿಸ್ತೇನೆ. ನಮಸ್ಕಾರ sir.
Thank you.
Thank you. Girija health care and surgicals, ಗುಣಮಟ್ಟದ ಸರ್ಜಿಕಲ್ ಹಾಗೂ ವೈದ್ಯಕೀಯ ಉಪಕರಣಗಳ ಮಳಿಗೆ. ಇದೀಗ ಗಿರಿಜಾ ಸರ್ಜಿಕಲ್ಸ್ನಲ್ಲಿ ಎಲ್ಲ ಬಗೆಯ ಸರ್ಜಿಕಲ್ ಉಪಕರಣಗಳು ಹೋಲ್ಸೇಲ್ ದರದಲ್ಲಿ ಲಭ್ಯವಿದ್ದು, ನಿಮ್ಮ ಅಗತ್ಯತೆಗಳಿಗಾಗಿ ಇಂದೇ ಭೇಟಿ ಕೊಡಿ. ವಿಳಾಸ: ಅಥರ್ವ ಕಾಂಪ್ಲೆಕ್ಸ್, ಪಾರಿಜಾತ ಹೋಟೆಲ್ ಎದುರು, ಮುಖ್ಯ ರಸ್ತೆ, ಕುಂದಾಪುರ.